ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಈ ಸಮುದಾಯಕ್ಕೆ ಸೇವೆ ಸಲ್ಲಿಸ್ತಕ್ಕಂಥ, ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಎಲ್ಲಿ ಅಂಗವಿಕಲರ ಸಮಸ್ಯೆಗಳಿವೆ ಅವೆಲ್ಲನ ರಾಜ್ಯ ಆಯುಕ್ತರ ಗಮನಕ್ಕೆ ತರೋದಾಗಲಿ ಮತ್ತು ರಾಜ್ಯ ನಿರ್ದೇಶಕರ ಗಮನಕ್ಕೆ ತರೋದಾಗಲಿ ಮತ್ತು ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಮೇಡಮ್ ಅವರ ಗಮನಕ್ಕೆ ತರೋದಾಗಲಿ, ಹೀಗೆ ಹತ್ತು ಹಲವಾರು ವಿಚಾರಗಳಿಟ್ಟುಕೊಂಡು ತಮ್ಮ ಹೋರಾಟವನ್ನು ಮುಂದುವರಿಸಿ ನಮ್ಮ ಚಾನಲ್ ಜೊತೆಗೆ ಕೆಲವೊಂದು ವಿಚಾರ ಹಂಚಿಕೊಂಡಿದ್ದಾರೆ. ಆ ಎಲ್ಲ ವಿಚಾರಗಳು ಸಂಭಾಷಣೆಯಲ್ಲಿ ನಮ್ಮ ಜೊತೆಗೆ ದೂರವಾಣಿ ಮಾತಾಡಿ ಕೆಲವೊಂದು ವಿಚಾರಗಳು ಹಂಚಿಕೊಂಡಿದ್ದಾರೆ. ಆ ವಿಚಾರಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವಂತೆ ಅವರು ಮನವಿ ಮಾಡಿಕೊಂಡ ಪ್ರಯುಕ್ತ ನಮ್ಮ ಚಾನಲಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡಿ ತಮಗೆಲ್ಲ ಪ್ರಸ್ತುತಪಡಿಸ್ತಾ ಇದ್ದೀವಿ. ರಾಜ್ಯದ ಅನೇಕ ಸಮಸ್ಯೆಗಳು ಇವರ ಮಾತುಗಳಿಂದ ಕೇಳಿ ಅದಕ್ಕೆ ಪರಿಹಾರ ಹುಡುಕುವಂಥ ಪ್ರಯತ್ನ ನಾವು ನೀವೆಲ್ಲ ಮಾಡೋಣ ಅಂತೇಳಿ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀನಿ. ಅವರ ಅನುಮತಿ ಮೇರೆಗೆ ಈ ಒಂದು ವರದಿಗಳ ದೂರವಾಣಿ ಮೂಲಕ ಸಂಭಾಷಣೆಯ ವರದಿಯು ಸಹಿತ ಸಿದ್ಧಪಡಿಸಲಾಗಿದೆ. ಅದು ಸುಮಾರು 2-3 ವಿಡಿಯೋ ಆಗಿವೆ. ಅವೆಲ್ಲವನ್ನು ನೋಡಿ ನಮ್ಮ ವಿಚಾರಗಳು ತಾವೆಲ್ಲ ತಿಳಿದುಕೊಳ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡೋದು ಒಂದು, ನಾನು ನಿಮ್ಮ ಜೊತೆ ಸಂಭಾಷಣೆಯಲ್ಲಿ ಮಾತಾಡಿದ್ದೀನಲ್ಲ, ಅದನ್ನು ಪ್ರಸಾರ ಮಾಡಿ ನೀವು ದಯವಿಟ್ಟು. ಯಾಕಂದರೆ ನಮ್ಮ ವಿಶೇಷ ಚೇತನ ಏನಾದರೂ ಒಂದು ಆಗಬೇಕು, ಏನಾದರೂ ಒಂದು ಆಗಬೇಕು. ಅದರಿಂದ ದಯವಿಟ್ಟು ನಾನು ನಿಮ್ಮ ಜೊತೆ ಸಂಭಾಷಣೆಯಲ್ಲಿ ಮಾತಾಡಿದ್ದೀನಿ ಮೊಬೈಲಲ್ಲಿ, ಅದನ್ನು ದಯವಿಟ್ಟು ಪ್ರಸಾರ ಮಾಡಿ. ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾಯಿದ್ದೀನಿ. ಧನ್ಯವಾದ, ಶುಭ. ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ಇದನ್ನು ನೀವು ಪ್ರಸಾರ ಮಾಡಬೇಕು ವಿಶೇಷ ಚೇತನ ಪರವಾಗಿ. ಯಾಕಂದರೆ ನನ್ನ ಅನುಮತಿ ಇದೆ, ಯಾವುದಾದ್ರೂ ನಮ್ಮ ವರ್ಗಕ್ಕೆ ಒಳ್ಳೆಯದಾಗಬೇಕು. ಅದರಿಂದ ನಾನು ಮನವಿ ಮಾಡ್ತಾಯಿದ್ದೀನಿ. ನಿಮಗೆ ತುಂಬ ಅಭಿನಂದನೆ ಕೂಡ ಸರ್, ನಿಮ್ಮ ಕಾರ್ಯಕ್ಕೆ ನಾನು ತುಂಬ ಮೆಚ್ಚುಗೆ ಪಡಿಸ್ತಾ ಇದ್ದೀನಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವ ಪ್ರತಿಯೊಂದನ್ನು ನಾನು ತುಂಬ ನೋಡಿ ಇವತ್ತು ನಾನು ಬೆಳೆದಿದ್ದೀನಿ ಅಂದರೆ ನನಗೆ ತುಂಬ ಖುಷಿ ಆಗ್ತಾದೆ. ಅದರಿಂದ ಈ ಯೂಟ್ಯೂಬ್ ಚಾನಲ್ ನೀವು ಪ್ರಸಾರ ಮಾಡ್ಬೇಕಾದ್ರೆ ನನ್ನ ಅನುಮತಿ ಇರುತ್ತೆ. ಅದರಿಂದ ಇದನ್ನು ನೀವು ಪ್ರಸಾರ ಮಾಡಿ ಎಲ್ಲ ಕರ್ನಾಟಕದಲ್ಲಿ ವಿಶೇಷ ಚೇತನಕ್ಕೆ ಒಳ್ಳೆಯದಾಗಲಿ. ಧನ್ಯವಾದ, ಶುಭ ದಿನ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಮಾನ್ಯ ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಿದ್ದೀನಿ.
ನಾನು ನಿನ್ನೆ ಮಾನ್ಯ ಶ್ರೀಯುತ ಡಾಕ್ಟರ್ ಶಾಲಿನಿ ರಜನೀಶ್, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳ ಬಳಿ ಹೋಗಿದ್ದೆ. ಹೋಗಿ ವಿಕಲಚೇತನರಿಗೆ ಆಗಿರುವ ಅನ್ಯಾಯದ ಬಗ್ಗೆ, ವಿಕಲಚೇತನ ಆಗಿರುವ ಅನ್ಯಾಯದ ಬಗ್ಗೆ ಅಲ್ಲಿ ಸಾವಿರಾರು ಪತ್ರಗಳನ್ನ ಕೊಟ್ಟಿರ್ತೀನಿ. ಇದ್ರ ಬಗ್ಗೆ ನಿನ್ನೆ ಚರ್ಚೆ ಕೂಡ ಆಗಿದೆ, ನಿನ್ನೆ ಕೂಡ ಚರ್ಚೆ ಆಗಿದೆ. ಅದರಿಂದ ನಾನು ಮನವಿ ಮಾಡೋದೇನೆಂದರೆ, ಇನ್ನು ಮುಂದಿನ ದಿನಗಳಲ್ಲಿ ಮುಖಾಮುಖಿಯಾಗಿ ರಾಜ್ಯ ಆಯುಕ್ತರಾದ ದಾಸು ಸೂರ್ಯವಂಶಿ ಅವ್ರನ್ನು ಮತ್ತು ನನ್ನನ್ನು ಕೂರಿಸಿ ಮಾತಾಡಬೇಕು ಅಂತ ನಾನು ಹೇಳಿದ್ದೀನಿ. ಅದರಿಂದ ನನಗೆ 15 ನಿಮಿಷಗಳ ನಾನು ಪ್ರಶ್ನೆ ಕೇಳ್ತೀನಿ ಅವ್ರಿಗೆ. ಈಗ ಅದ್ರ ಬಗ್ಗೆ ಅವರು ಸಮಗ್ರವಾಗಿ ಉತ್ತರ ಕೊಡಬೇಕು. ಯಾಕಂದರೆ ವಿಶೇಷ ಚೇತನರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ನಮ್ಮ ವಿಕಲಚೇತನ ಏನಾದರೂ ಒಂದು ಒಳ್ಳೇದಾಗಬೇಕು ಅಂತ ನನ್ನ ಒಂದು ಚಿಕ್ಕ ಅಭಿಪ್ರಾಯ. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನೆಂದರೆ, ಮಾನ್ಯ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ಇದನ್ನು ನೀವು ಪ್ರಸಾರ ಮಾಡಬೇಕು ವಿಶೇಷ ಚೇತನ ಪರವಾಗಿ. ಯಾಕಂದರೆ ನನ್ನ ಅನುಮತಿ ಇದೆ, ಯಾವುದಾದ್ರೂ ನಮ್ಮ ವರ್ಗಕ್ಕೆ ಒಳ್ಳೇದಾಗಬೇಕು. ಅದರಿಂದ ನಾನು ಮನವಿ ಮಾಡ್ತಾಯಿದ್ದೀನಿ. ನಿಮಗೆ ತುಂಬ ಅಭಿನಂದನೆ ಕೂಡ ಸಲ ನಿಮ್ಮ ಕಾರ್ಯಕ್ಕೆ ನಾನು ತುಂಬ ಮೆಚ್ಚುಗೆ ಪಡಿಸ್ತಾ ಇದ್ದೀನಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವ ಪ್ರತಿಯೊಂದನ್ನು ನಾನು ತುಂಬ ನೋಡಿ ಇವತ್ತು ನಾನು ಬೆಳೆದಿದ್ದೀನಿ ಅಂದರೆ ನನಗೆ ತುಂಬ ಖುಷಿ ಆಗ್ತಾದೆ. ಅದರಿಂದ ಈ ಯೂಟ್ಯೂಬ್ ಚಾನಲ್ ನೀವು ಪ್ರಸಾರ ಮಾಡಬೇಕಾದ್ರೆ ನನ್ನ ಅನುಮತಿ ಇರುತ್ತೆ. ಅದರಿಂದ ಇದನ್ನು ನೀವು ಪ್ರಸಾರ ಮಾಡಿ ಎಲ್ಲ ಕರ್ನಾಟಕದಲ್ಲಿ ವಿಶೇಷ ಚೇತನರಿಗೆ ಒಳ್ಳೆಯದಾಗಲಿ. ಧನ್ಯವಾದ, ಶುಭ ದಿನ.